One and Half cinema first press meet ಆಗಿತ್ತು. ಆಡಿಯೋ ಕೇಳಿಸ್ತಾ ಇದೆಯಾ? ಓಕೆ, ಒಂದು ಫಸ್ಟ್ ಪ್ರೆಸ್ ಮೀಟ್ ಆಗಿತ್ತು. ಅದ್ರಲ್ಲಿ ಒಂದು ಚಿಕ್ಕ ಇಂಟ್ರೊಡಕ್ಷನ್ ಸಿನಿಮಾ ಬಗ್ಗೆ ಅವ್ರು ಕೊಟ್ಟಿದ್ದಾರೆ. ಆಡಿಯೋ ವಿಚಾರಕ್ಕೆ ಬಂದ್ರೆ ಮ್ಯೂಸಿಕ್ ಮಾಡಿರೋ ಜೊತೆಗೆ ಒನ್ ಆಫ್ the producer ಕೂಡ ಹೌದು ಸರ್. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಫುಲ್ ಸ್ವಾಗ್ ಅಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಪಾರ್ಟಿಗೆ. ಅವ್ರ ಮ್ಯೂಸಿಕ್ ಅಂದ್ರೆ ನಾವು ಮಾತಾಡೋ ಹಾಗೆ ಇಲ್ಲ. ಒಂದಕ್ಕಿಂತ ಒಂದು ಹಾಡುಗಳು ಬಹಳ ವಿಭಿನ್ನವಾಗಿ ಬಂದಿದೆ. MC Bijju ಅವರು ಹಾಗೆ ಪ್ರಮೋದ್ ಮರವಂತೆ ಲಿರಿಕ್ಸ್ ಇದೆ ಸಿನಿಮಾಗೆ. ಆಡಿಯೋ ಸೂನ್ ಅನ್ನುವಂತ ಒಂದು ಸ್ಪೆಷಲ್ ವಿಟಿ ನಿಮ್ಗಾಗಿ ರೆಡಿ ಮಾಡಿದ್ದಾರೆ. ಆ ವಿಟಿ ನೋಡ್ಕೊಂಡು ಬಂದು ಸಿನಿಮಾ ಟೀಮ್ ನಾನು ಮಾತಾಡಿಸ್ತೀನಿ. VT please. ನಮ್ಮ ತಂಡದ ಬಗ್ಗೆ, ಶೂಟಿಂಗ್ ಕಂಪ್ಲೀಟ್ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ಫಸ್ಟು ಶ್ರೇಯಸ್ ನಮ್ಮ ಮನೆಗೆ ಬಂದಾಗ, ಆ್ಯಕ್ಚುಲಿ ಶ್ರೇಯಸ್ ನನಗೆ ನಾನು ನೋಡಿ ಬೆಳೆದಂಥ ಹುಡುಗ. ಬಂದು ನನಗೆ ಅವ್ನ ಕತೆ ಹೇಳಿದ ತಕ್ಷಣನೇ ಜೋರಾಗಿ ಹಾಕ್ಬಿಟ್ಟು, "ಹೇ ಮಾಡು, ಖಂಡಿತ ನಾನು ಈ ಪಾತ್ರ ಮಾಡ್ತೀನಿ ಕಣೋ" ಅಂತ ನಾನು ಅವ್ನಿಗೆ ಹೇಳ್ದೆ. ಯಾಕೆಂದ್ರೆ ನನಗೆ ಈ ಸಿನಿಮಾದ ಸಬ್ಜೆಕ್ಟ್ ತುಂಬಾ ಇಷ್ಟ ಆಯಿತು. ಒಂಥರ ಡಿಫ್ರೆಂಟ್ ಆಗಿದೆ, ಮತ್ತೆ ಕಾಮಿಡಿ ತುಂಬಾ ಚೆನ್ನಾಗಿದೆ. ಈ ಕತೆ ಕೇಳಿದ ತಕ್ಷಣ ನಾನು ಖಂಡಿತ ಮಾಡ್ತೀನಿ ಶ್ರೇಯಸ್ ಅಂತ ಹೇಳಿದೆ. ಮತ್ತೆ ಶೂಟಿಂಗ್ ಟೈಮಲ್ಲಿ ಅಷ್ಟೇ ತುಂಬಾ ಕೂಲ್ ಆಗಿ ತುಂಬಾ ಚೆನ್ನಾಗಿ ಇದನ್ನ ಮಾಡಿದ್ದಾನೆ. ನಂಗ್ ಖುಷಿ ಆಗ್ತಿದೆ. ಯಶಸ್ ಕಾಣಲಿ ಅಂತ ನಾನು ಕೇಳ್ಕೊತೀನಿ.
I am also post graduate in journalism ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ. ಒಂದು ನಿಮ್ ತಾಳ್ಮೆ ಮೆಚ್ಚಬೇಕು. ಒಂದ್ ಇಷ್ಟು ಎತ್ತರದ ಒಂದು ಕಟ್ಟಡದಲ್ಲಿ ಇಷ್ಟು ಗಾಳಿ ಎಲ್ಲ ಬಂದ್ರು ನಮಗೋಸ್ಕರ ಏನೋ ಪೇಷಂಟ್ಲಿ ವೇಟ್ ಮಾಡಿ ನಮ್ಮೆಲ್ರಿಗೋಸ್ಕರ ಕಾದಿರೋದಕ್ಕೆ first of all thank you so much. ಇದೊಂದು ನನಗೆ ಖುಷಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, One and Half is a very very special film ನನಗೆ. ಫಾರ್ the reason being, ಈ ಸಿನಿಮಾ ಬಂದ್ಮೇಲೆ ಒಂದು ಸ್ಪೆಷಲ್ ವ್ಯಕ್ತಿ ಕೂಡ ನನ್ನ ಲೈಫಲ್ಲಿ ಬಂದರು. ಆ್ಯಂಡ್ ಮೇ ಬಿ ಆ ಕ್ರೆಡಿಟ್ಸ್ ನಾನು ಒನ್ ಅಂಡ್ ಹಾಫ್ಗೆ ಕೊಟ್ಬಿಡ್ತೀನಿ. ಶ್ರೇಯಸ್ ಅವರು ನನಗೆ ಸಂತೋಷ್ ಅಣ್ಣ ಅವ್ರ ಕಡೆಯಿಂದ ಪರಿಚಯ. ಸಂತೋಷ್ ಅಣ್ಣ, ಅವ್ರು ಬಂದಾಗಲೇ ನಾನು I think previous press ಮೀಟಲ್ಲೇ ಹೇಳಿದ್ದೆ, ಏನೋ ಒಂದು ಚಾರ್ಮ್, ಏನೋ ಒಂದು ಮಾಡ್ತಾರೆ ಹುಡುಗ ಅಂತ. ಬಟ್ ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ನಾನು ಯಾವತ್ತೂ ರೇಗಿಸ್ತಾ ಇದ್ದೆ, ಅಂಕಲ್, ನಮ್ ಸೂರ್ಯ ಅಂಕಲ್ ಮೈಗ್ರೇನ್ ಕ್ಯೂರ್ ಮಾಡ್ತಾರೆ, ನಮ್ ಡೈರೆಕ್ಟರ್ ಮೈಗ್ರೇನ್ ಕೊಡ್ತಾರೆ ಎಲ್ರಿಗೂ ಅಂತ.
Do you agree with me, uncle? <laughs> But jokes apart, cinema ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ವಿಜುವಲ್ಸ್ ಅಲ್ಲಿ ನೋಡಿರ್ತೀರಾ. ಒಂದು ಪುಟ್ಟದಾಗಿ ಬಂದು ಹೋದ್ರು ಕೂಡ ಮತ್ತೆ ನೋಡ್ಬೇಕು, ಮತ್ತೆ ನೋಡ್ಬೇಕು ಅಂತ. ಪ್ಲೀಸ್ ನನಗೋಸ್ಕರ ಮತ್ತೆ ಪ್ಲೇ ಮಾಡಲೇಬೇಕು. ಅಂಡ್ ಸಾಂಗ್ಸ್ ಬಗ್ಗೆ ಹೇಳಲೇಬೇಕು ನಾನು. I have to mention ಮಣಿ ಅಣ್ಣ, long lost friend, not lost friend, like ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದ್ಸತಿ we keep losing each other, we keep gaining each other, ಅಲ್ವಾ? ಯಾರಿಗೆ ಮಾತನಾಡ್ತೀರಾ? ಸರಿ. ನಾನು ಕುಡ್ಲದ ಹುಡುಗಿರಿಗೆ ಮಾತನಾಡೋಣ ಅಥವಾ ಎಲ್ಲರಿಗೂ? ಅಲ್ಲ, ಎಲ್ಲರಿಗೂ. ಲೆಜೆಂಡ್ರಿ ಕದ್ರಿ ಗೋಪಾಲನಾಥ್ ಸರ್ದು ಒಂದು ಆರ ಏನಿದೆ, ಅದರಲ್ಲಿ ನಮ್ಗೆ ಎಷ್ಟೋ ಒಂದು ಪರ್ಸೆಂಟ್ ಮಣಿಯಣ್ಣನಲ್ಲಿ ಕಾಣಿಸ್ತಾ ಇರುತ್ತೆ. ಪ್ರತಿ ಸತಿ ಮೀಟ್ ಮಾಡಿದಾಗ್ಲೂ ಅದು ಒಂದು ಮ್ಯೂಸಿಕಲ್ ಆರ ಕಾಣಿಸ್ತಾ ಇರುತ್ತೆ. ಚೆನ್ನೈನಲ್ಲಿ ಒಂದ್ಸತಿ ಮಿರ್ಚಿ ಮ್ಯೂಸಿಕ್ ಅವಾರ್ಡ್ ಟೈಮಲ್ಲಿ we were all jamming. So ಆವಾಗಲೂ ಮ್ಯೂಸಿಕ್ ಬಗ್ಗೆ ಎಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡಬೇಕಾದ್ರೆ, ಅದಕ್ಕಿಂತ ಮುಂಚೆ ನಾನು ರೇಡಿಯೋ ಮಿರ್ಚಿಲಿದ್ದಾಗಲೂ ಕೂಡ ನಾನು ಮ್ಯೂಸಿಕ್ ಬಗ್ಗೆ ಹಲವಾರು ಬಾರಿ ಚರ್ಚೆ ಮಾಡ್ತಿರ್ಬೇಕಾದ್ರೆ, ಅವ್ರು ಮ್ಯೂಸಿಕ್ಕಿಗೆ ಅಂತ ಕೂತ್ರೆ is a different person. ಹೊರಗಡೆ ಸಿಕ್ಕಿದಾಗ he's all like fun loving. Today he's been calling Charan ಅವರು and then he's saying, "I go receive him" ಅಂತ. ಅಂದ್ರೆ ಅಷ್ಟು ಲೆಜೆಂಡ್ರಿ ಮ್ಯೂಸಿಷಿಯನ್ ಮಗ ಆದ್ರೂ ಕೂಡ ಅಷ್ಟು humble nature. "I go get the producer" ಅನ್ನೋ ಥರದಲ್ಲಿ. Very very sweet. And my lovely co-stars, Likhita and Siri, amazing ಹುಡುಗಿರು. ಇನ್ಫ್ಯಾಕ್ಟ್ ಯಾವುದೇ ಸಿನಿಮಾದಲ್ಲಿ ಮೋರ್ ದೆನ್ ಒನ್ ಹೀರೋಯಿನ್ಸ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಅದು ಸೀನಿಯಾರಿಟಿ, ಜೂನಿಯರ್ಸು ಆ ಥರ ಎಲ್ಲ ಬಂದಾಗ, ನಾನು ಕೂಡ ಎಷ್ಟೋ ಸಿನಿಮಾಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಒಂದು ವಿಷಯದಲ್ಲಿ ನಾನು ತುಂಬಾ ಲಕ್ಕಿ. ಟಗರುನಲ್ಲಿ ಭಾವನಕ್ಕ ಚಿನ್ನದಂತ ಒಂದು ಕೋಸ್ಟಾರ್ ನನಗೆ ಸಿಕ್ಕಿದ್ದು. ಬಟ್ ಕೆಲವೊಂದು ಸಿನಿಮಾಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಹುಡುಗಿ ಹುಡುಗಿರಿಗೆ ಕ್ಲಾಶಸ್ ಆಗೋದು, ಅವ್ರಿಗೆ ಯಾಕೆ ಜಾಸ್ತಿ ಸ್ಕ್ರೀನ್ ಸ್ಪೇಸು, ನನ್ಗೆ ಯಾಕೆ ಕಮ್ಮಿ, ಅಥವಾ ಯಾರಿಗೆ ಎಷ್ಟು ಸಿಗ್ತಾ ಇದೆ, ಏನಾಗ್ತಾ ಇದೆ, ಇಷ್ಟು ಯಾರಿಗೆ ಕ್ಲೋಸ್ ಅಪ್ ಜಾಸ್ತಿ, ಯಾರಿಗೆ ಯುನೋ ಹೀರೋ ಜೊತೆ ಜಾಸ್ತಿ ಸ್ಕ್ರೀನ್ ಸ್ಪೇಸು, ಈ ಥರದ್ದೆಲ್ಲ ಈಗೋ ಕ್ಲಾಶಸ್ಗಳು ಜಾಸ್ತಿ. ಬಟ್ ಲಕಿಲಿ ನಮ್ಮ ಮೂರು ಜನರಿಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇತ್ತು and we were all encouraging each other. In fact ಸಿರಿ ಅವರ ಪರ್ಫಾರ್ಮೆನ್ಸ್ ನಾನು ನೋಡಿದಾಗ ಅವರ ಟ್ರಾನ್ಸ್ಫಾರ್ಮೇಶನ್ ಕೂಡ ಇದೆ. So when I watched her doing an amazing job throughout the ಇದು, ಸೊ ಏನೋ ಒಂಥರ ಖುಷಿ, ಓ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಆರ್ಟಿಸ್ಟ್ ಸಿಕ್ಕಿದ್ರು ಅಂತ. ಆ್ಯಂಡ್ ಲಿಖಿತ ಅವರು ಥಿಯೇಟರ್ ಆರ್ಟಿಸ್ಟ್, ಸೊ ಅವ್ರಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ. ಇನ್ನೇನು, ಶ್ರೇಯಸ್ ಅವರು as an actor, as a director ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಂಡ್ ಇಂಪನ ಅವರಿದ್ದಾರೆ. ಇನ್ನು ಚರಣ್ ಅವ್ರು, ಆವಾಗಿಂದ ಹೇಳ್ತಾ ಇದೀನಿ ಬಾಸ್ ಅವ್ರ ಹೆಸರನ್ನ. ಅದಕ್ಕೆ ನೀವು ಅವ್ರ ಹಿಂದೆ ಇದ್ದೀರಲ್ಲ, ನೀವು ಅವ್ರಿಗಿಂತ ದೊಡ್ಡ ಬಾಸ್ ತರ ಕಾಣಿಸ್ತಾರೆ.
ವೆಲ್, ಅದೇ ಆರ್ ಚರಣ್ ಅಂತ ಇದ್ ಮಾಡಿದಾಗ ಹಳೇದೆಲ್ಲ ನೆನಪಾಯ್ತು ನನಗೆ. ಅದೊಂದು ಸಿನಿಮಾ ಮಾಡಿದ್ದೆ. Very nice. But R is a very lucky alphabet ಅಂತೆಲ್ಲ ಹೇಳ್ತಾರೆ. I am sure that alphabet really works for you. But yeah, thank you, thank you guys, thank you so much.
Nikhita ಹೇಳಿ.
ತುಂಬಾ ಖುಷಿ ಆಗ್ತಿದೆ ನನಗೆ ಇವತ್ತು. ಅಂಡ್ ನಿಮ್ಗೆಲ್ರಿಗೂ thanks ಹೇಳ್ತೀನಿ. ಆವಾಗಿಂದ ತುಂಬಾ ಪೇಷನ್ಸ್ ವೆಯ್ಟ್ ಮಾಡ್ತಾ ಇದ್ದೀರಾ. Thank you so much. ನನಗೆ ಶ್ರೇಯಸ್ ಅವರು 1.5 ವರ್ಷದ ಹಿಂದೆ ಹೀಗೆ ಯಾವುದೋ ಒಂದು ಪೋಸ್ಟರ್ ನೋಡುವಾಗ, ಅವ್ರ ಆಡಿಷನ್ ಪೋಸ್ಟರ್ ನೋಡುವಾಗ ನಾನು ಅವ್ರ ಆಡಿಷನ್ಗೆ ಹೋಗಿದ್ದೆ. ಅವಾಗ್ಲೇ ಅವರು ನನ್ನ ಕತೆ ಹೇಳಿದಾಗ ನನಗೆ ತುಂಬಾ ಯುನೀಕ್ ಆಗಿದೆಯಲ್ಲ, ಇದುವರೆಗೂ ನಾನು ಈ ಕಾನ್ಸೆಪ್ಟ್ ಕೇಳೇ ಇಲ್ಲ, ಓ ಹೀಗೂ ಥಿಂಕ್ ಮಾಡ್ಬೋದಾ ಅಂತ ಅನ್ನಿಸ್ತು. ನಂಗೆ ಅವ್ರು ಹೇಳಿದ್ರು, ನನಗೆ ಕ್ಯಾರೆಕ್ಟರ್ಗೆ ನೀವು ಸೂಟ್ ಆಗ್ತೀರಾ ಅಂತ ಅನ್ಸುತ್ತೆ ನಿಖಿತಾ, ನೋಡೋಣ ಏನಾಗುತ್ತೆ ಅಂತ. ಬಟ್ ಏನೋ ಗೊತ್ತಿಲ್ಲ, ಅವಾಗ ಅದು ಶುರು ಆಗ್ಲಿಲ್ಲ, ಟೇಕ್ ಆಫ್ ಆಗ್ಲಿಲ್ಲ. ಲಕ್ಕಿ ಬಟ್ ನಾನು ಅವ್ರ ಜೊತೆ ಟಚ್ ಅಲ್ಲಿ ಇದ್ದೆ. ನಾನು ಕೇಳ್ತಾ ಇದ್ದೆ, ಸರ್ ಯಾವಾಗ ಶುರು ಆಗುತ್ತೆ, ಯಾವಾಗ ಶುರು ಆಗಬಹುದು ಅಂತ. ಲಕ್ಕಿಲಿ ಅವತ್ತು ಸಡನ್ ಆಗಿ ಹೇಳಿದ್ರು, ಒಮ್ಮೆ ಹೇಳಿದ್ರು, ಈಗ ಬನ್ನಿ ನೀವು ಆಫೀಸಿಗೆ ಬನ್ನಿ, ಈ ತರ ಪ್ರೊಡ್ಯೂಸರ್ ಇದ್ದಾರೆ, ಒಂದು ಆಡಿಷನ್ ಇನ್ನೊಮ್ಮೆ ತಗೊಳ್ಳೋಣ ಆಡಿಷನ್ ಅಂತ ಹೇಳಿದ್ರು. ಆವಾಗ ನಾನು ಚರಣ್ ಸರ್ನ ಮೀಟ್ ಮಾಡಿದೆ. ಅಲ್ಲಿ ಒಂದು ಆಡಿಷನ್ ಕೊಟ್ಟೆ ನಾನು, ಅವರಿಗೂ ಇಷ್ಟ ಆಯ್ತು. ಸೊ ಗಾಡ್ಸ್ ಗ್ರೇಸ್ ಎಲ್ಲ ಶುರು ಆಯ್ತು, ಚೆನ್ನಾಗಿ ಶುರು ಆಯ್ತು. One of the lead heroines ಆಗಿ ಮಾಡಿರೋದು ಇದು ನನ್ನ ಮೊದಲನೇ ಚಿತ್ರ. ಸೊ ಒಂದು ಒಳ್ಳೆ ಟೀಮ್ ಜೊತೆ ನಾನು ಆಕ್ಟ್ ಮಾಡೋದು ನಂಗೆ ತುಂಬಾ ಖುಷಿ ಇದೆ. ಅವಿನಾಶ್ ಸರ್ ಇದ್ರು, ಅವರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರು. ಅಂಡ್ ನನ್ನ ಕೋ ಸ್ಟಾರ್ಸ್ ಮ್ಯಾಮ್ ಮನ್ವಿತಾ ಮ್ಯಾಮ್ ಇರ್ಬೋದು, ಲಲಿತಾ ಇರ್ಬೋದು, ಎಲ್ಲರೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿದ್ರು. ಮ್ಯಾಮ್ ಸೀನಿಯರ್ ಆಗಿರೋದ್ರಿಂದ she was so down to earth, ನಮ್ ಜೊತೆ ತುಂಬಾ ಫ್ರೆಂಡ್ಲಿ ಆಗಿದ್ರು. ಫಸ್ಟ್ ನನ್ಗೂ ಆ ಫಿಯರ್ ಇತ್ತು, ಮ್ಯಾಮ್ ಹತ್ರ ಹೇಗ್ ಮಾತಾಡೋದು ಹೇಗೆ ಏನು ಅಂತ. ಬಟ್ ಅವ್ರು ತುಂಬಾ ಕೂಲ್, ಸಿಕ್ಕಾಪಟ್ಟೆ ಕೂಲು. ನಮ್ ಡೈರೆಕ್ಟ್ರು ಕೂಲು, ಇವರು ಕೂಲು.
ಯಾರು ಜಾಸ್ತಿ?
ಶ್ರೇಯಸ್ ಸರ್ ಇಬ್ರು ಕೂಲ್, ಇಬ್ರು ಕೂಲು. ಸೊ ಅಂಡ್ ಇನ್ನೊಂದೇನಂದ್ರೆ, ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಚೂರು ಕೊರತೆ ಆಗದಿರೋ ತರ ನಮ್ಮ ಚರಣ್ ಸರ್ ಇರ್ಬೋದು, ಇಂಪನ ಮ್ಯಾಮ್ ಇರ್ಬೋದು, ಅರ್ಪಿತ್ ಸರ್ ಇರ್ಬೋದು, ಸಂತೋಷ್ ಸರ್ ಇರ್ಬೋದು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಎಲ್ಲೂ ಏನು ಅಡೆತಡೆಗಳಂತ ಆಗ್ಲೇ ಇಲ್ಲ. ಅಂಡ್ ಇಂಪನ ಮ್ಯಾಮ್ ನಮ್ಮನ್ನ ತುಂಬಾ ಕೇರ್ ಮಾಡ್ತಿದ್ರು, because ನಮ್ಮ ಕಾಸ್ಟ್ಯೂಮ್ಸ್ ಇರ್ಬೋದು,
ನಂಗೆ ವಾಟರ್ ಮೆಲನ್ ಜ್ಯೂಸ್ ಎಲ್ಲ ತಂದು ಕೊಡ್ತಾರೆ.
ಸೊ ತುಂಬಾ ಕೇರ್ ಮಾಡ್ತಿದ್ರು. ಮನೆಗೆ ರೀಚ್ ಆದ್ಮೇಲೆ ಒಮ್ಮೊಮ್ಮೆ ಕೇಳ್ತಿದ್ರು, ರೀಚ್ ಆದ್ರ ನೀವು, ಯಾಕಂದ್ರೆ ದೂರ ಇದ್ರು ಅಂತೆಲ್ಲ. ಆಮೇಲೆ ಕಾಸ್ಟ್ಯೂಮ್ಸ್ ಅಷ್ಟೇನೆ, ತುಂಬಾ ಅವರು ಎಷ್ಟೇ ಅವ್ರು ಏನೇ ಬಿಸಿ ಇದ್ರು She used to take care of all those things. ಆಮೇಲೆ ಮಣಿ ಸರ್, ನಂಗೆ ಅವ್ರು ಮೊದಲೇ ಪರಿಚಯ ಇದ್ರು, ಒಂದೇ ಊರಿನವರಾಗಿರೋದ್ರಿಂದ. ಸೊ ಅವರು ಕೂಡ ಒಳ್ಳೆ ಸಾಂಗ್ ಮಾಡಿದ್ದಾರೆ. ಇಡೀ ಮೂವಿಯಲ್ಲಿ ಎಲ್ಲ ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನ್ನ ತಲೆಗೆ ಒಂದು ಫ್ರೆಶ್ ಹೀರೋಯಿನ್ ಅಂತಾನೆ ಹೇಳ್ಬೋದು. ಸೊ ಅವರಿಗೆ ಒಂದು ಒಳ್ಳೆ ಟೀಮ್ ಜೊತೆ ಒಳ್ಳೆ ಬಜರಂಗಿ ಮೋಹನ್ ಸರ್ ಅಂತ ಫೇಮಸ್ ಕೊರಿಯೋಗ್ರಾಫರ್ ಆಗಿರ್ಬೋದು ಅವರು, ಮತ್ತೆ ಮಣಿ ಸರ್, ಇಂಥವ್ರ ಜೊತೆ ವರ್ಕ್ ಮಾಡೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. I am blessed ಅಂತಾನೆ ಹೇಳ್ಬೋದು. ಅಂಡ್ ನನ್ನ ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅವರು ಅಷ್ಟೇ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಡಾನ್ಸ್ ಮಾಡುವಾಗ್ಲಿ ಅಥವಾ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಅಲ್ಲಿ ಎಲ್ಲೋ ವೀಕ್ ಆಗಿರುವಾಗ, ಡೈಲಾಗ್ಸ್ ಹೇಳುವಾಗ ಅವ್ರು ತುಂಬಾ ಬಂದು ಹೇಳಿದ್ದಾರೆ, ನಿಖಿತಾ ಇದನ್ನ ಹೀಗ್ ಮಾಡು, ಈ ಸ್ವಲ್ಪ ಫ್ರೇಮಲ್ಲಿ ಇನ್ನೂ ಹೀಗ್ ಕಾಣಿಸುತ್ತೆ. ಸೊ ನಾನು ಯಶಸ್ ಅವರಿಗಾಗ್ಲಿ ನಿರ್ಮಲಾ ಮ್ಯಾಮಿಗೆ thanks ಹೇಳ್ತೀನಿ. ಯಾ, ನನಗೆ ತುಂಬಾ ಖುಷಿ ಆಯ್ತು. ಅಂಡ್ ನಾನ್ ನಿಮ್ಮಲ್ಲಿ ಏನ್ ಕೇಳ್ಕೊಳ್ತೀನಿ ಅಂದ್ರೆ, ಈಗ ಎಲ್ಲರೂ ಥಿಯೇಟರ್ಗೆ ಬರೋದು ತುಂಬಾ ಕಡಿಮೆ ಆಗಿದೆ, ಅಂದ್ರೆ ಬರ್ತಾನೆ ಇಲ್ಲ ಜನ. ಇಷ್ಟು ಪ್ರೀತಿಯಿಂದ ಕಷ್ಟಪಟ್ಟು ನಾವು ಮೂವಿ ಮಾಡಿದೀವಿ. ಸೊ ಇದನ್ನ ನಾವೀಗ ನಿಮ್ ಮುಂದೆ ನಿಮಗೆ ಕೊಡ್ತಾ ಇದೀವಿ. ಪ್ಲೀಸ್ ಇದೊಂದು ಒಳ್ಳೆ ರೀತಿಯಲ್ಲಿ ರೀಚ್ ಆಗಿ ಎಲ್ಲ ಆಡಿಯನ್ಸ್ ಬಂದು ನಮ್ಮ ಮೂವಿನ ಚೆನ್ನಾಗಿ ನೋಡ್ಬೇಕು, ಚೆನ್ನಾಗಿ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅದೇ ಮೇನ್ ಇಂಟೆನ್ಷನ್ ಇವಾಗ ಆಡಿಯನ್ಸ್ ನ
Okay, thank you.
ಬರ್ತಾರೆ ಬರ್ತಾರೆ, ಎಲ್ಲ ಬರ್ಬೇಕು.
Okay, ಹೇಳಿ.
ಬರ್ಬೇಕು. Thank you so much.
ನಮಸ್ಕಾರ, ನಾನು ಲಲಿತಾ. ಮೊದಲನೇದಾಗಿ ಚರಣ್ ಸರ್ಗೆ ಹ್ಯಾಪಿ ಬರ್ಡೇ. ಆ್ಯಂಡ್ ನನ್ನ ಮೀಡಿಯಾ ಬ್ರದರ್ಸ್ ಎಲ್ಲ welcome ಅಂತ ಹೇಳ್ತೀನಿ. ಆ್ಯಂಡ್ ಸಾರಿ ಲೇಟ್ ಆಗಿದ್ದಕ್ಕೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಯೂನಿಕ್ ಆಗಿದೆ. ಕಾನ್ಸೆಪ್ಟ್ ಅಷ್ಟೇ ತುಂಬ ಯೂನಿಕ್ ಆಗಿ ಬಂದಿದೆ. ಆ್ಯಂಡ್ ಎಲ್ಲರಿಗೂ ಒಂದು ಎಲ್ಲರ ಪಾತ್ರನೂ ತುಂಬ ವಿಭಿನ್ನವಾಗಿ ಬಂದಿದೆ. ಅದೆಲ್ಲೂ ನೋಡೋಕ್ಕಾಗಿಲ್ಲ, ಸೊ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಎಂಟೈರ್ ನನ್ನ ಮೂವಿ ಟೀಮ್ ಎಲ್ಲರಿಗೂ thanks ಹೇಳ್ಬೇಕು. ಆಮೇಲೆ ನಮ್ಮ ಶ್ರೇಯಸ್ ಸರ್ ಅವರು ನನಗೆ ನನ್ನ ಲುಕ್ ಟೆಸ್ಟ್ ಮಾಡ್ಬೇಕಾದ್ರೆ, ನನ್ನ ಲುಕ್ ಟೆಸ್ಟ್ ಮಾಡ್ಬೇಕಾದ್ರೆ ನನ್ನ ನೋಡಿ ನಾನೇ ನಕ್ಕಿರೋದುಂಟು, ಈ ಥರನೂ ಕಾಣಿಸ್ತೀನ ನಾನು ಅಂತ. ಸೊ ಅಷ್ಟೇ, ಇನ್ನೇನಿಲ್ಲ.
ಅಲ್ಲೇ ಮಳೆ ಶುರು ಆಗಿದೆ, ಅದಕ್ಕೆ.
ಆ್ಯಂಡ್ ಮಳೆಯಿಂದ ಶುರು ಆಗ್ಬೋದು, ಶುಭ ಲಕ್ಷಣ. ಹಾಗಾಗಿ ಯಾರನ್ನು ಜಾಸ್ತಿ ವೆಯ್ಟ್ ಮಾಡಿಸಲ್ಲ. ಸೊ ತುಂಬಾ ಸಂತೋಷ ಆಗ್ತಾ ಇದೆ ನನಗೆ ಇದರಲ್ಲಿ ಸಂಗೀತ ನಿರ್ದೇಶನ ಮಾಡೋಕ್ಕೆ. 5 ಸಾಂಗ್ಗಳನ್ನು ಮಾಡಿದ್ವಿ. ಅಂಡ್ ಎಲ್ಲ ಆಟ ಆಡ್ಕೊಂಡೇ ಮಾಡ್ದಂಗೆ ಆಯ್ತು. Shreyas is a wonderful friend, dear brother Shreyas and Charan ನಮ್ಮ ಪ್ರೊಡ್ಯೂಸರ್. ಆಲ್ರೆಡಿ ರಂಗಬಿರಂಗಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ವಿ, ಹಾಗೆ ಆ ಒಂದು ಪ್ರಯಾಣ ಇಲ್ಲಿ ಮುಂದುವರಿತಾ ಇದೆ. ಹಾಗೆ ನಾನು ತುಂಬಾ ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ಸಾಂಗ್ ಇನ್ನು ಸ್ವಲ್ಪ ಹೊತ್ತಲ್ಲಿ ಎಲ್ಲ ಪ್ಲೇ ಮಾಡ್ತೀವಿ. And would like to give the mic to Shreyas and happy birthday ನಮ್ಮ producer and my dear brother Charan. Thank you so much.
Thank you.
Welcome. ಎರಡನೇದಾಗಿ happy birthday my dear producer and brother Charan.
ನಾನು ಒಂದೇ ಹೇಳಕ್ಕೆ ಇಷ್ಟಪಡೋದು, I think this is going to be a technician's film. Technician family ಥರ ಅದ್ಭುತವಾಗಿ ಅವರವರ ಒಂದು ಕರ್ತವ್ಯನ ನಿರ್ವಹಿಸಿದ್ದಾರೆ. ಅದೇ ರೀತಿಲಿ ನಾನು ಯೋಚನೆ ಮಾಡಿ, ನಾನು ಇಮ್ಯಾಜಿನ್ ಮಾಡಿ ಅದನ್ನ ಬೇರೆ ಬೇರೆ ತರಕ್ಕೆ ಸಹಾಯ ಮಾಡಿರೋ ಪ್ರತಿಯೊಬ್ಬರು ಆಕ್ಟರ್ಸ್, ಆಕ್ಟ್ರೆಸಸ್ಗಳು ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಇದ್ರ ಜೊತೆ ಇನ್ನೊಂದು ಮಾತು, ಈ ಟೈಮಲ್ಲಿ ಥಿಯೇಟರ್ಗೆ ಯಾರು ಬರ್ತಾ ಇಲ್ಲ. ಸೊ ನಿಮ್ಮ ಒಂದು ಮೇಜರ್ ಪ್ರೋತ್ಸಾಹ ಇರಲೇಬೇಕು. ಯಾಕೆಂದ್ರೆ ಇದೊಂದು ವಿಭಿನ್ನವಾದ ಸಿನಿಮಾ. ಅದು ನಂಗೆ ಗೊತ್ತದು, ಎಲ್ಲ ತಂಡದವರು ಅದೇ ಹೇಳ್ತಾರೆ ಅಂತ. ಬಟ್ ಇದು ಕಡಾಖಂಡಿತವಾಗಿ ಹೇಳ್ತೀನಿ, ತುಂಬಾ ವಿಭಿನ್ನವಾಗಿದೆ. ಇದೊಂದು ಬೇರೆ ಭಾಷೆಗಳಲ್ಲೂ ಮಾಡೋ ಒಂದು 100% ಸಾಧ್ಯತೆ ಇದೆ. ಅದೆಲ್ಲದಕ್ಕೂ ನಿಮ್ಮ ಒಂದು ಸಹಕಾರ ಬೇಕು ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so much. Bijju ಅವರು ಒಂದು ಅದ್ಭುತವಾದ ಹಾಡು ಹೇಳಿದ್ದಾರೆ ಈ ಸಾಂಗ್ ಅಲ್ಲಿ, ಈ ನಮ್ಮ ಸಿನಿಮಾಲಿ. ಇವಾಗ ಅವರು ಮಾತಾಡ್ಬೇಕು ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಖುಷಿ ಆಗ್ತಾ ಇದೆ, ಯಾಕಂತ ಅಂದ್ರೆ ಯಾವಾಗ್ಲೂ ಒಂದೇ ತರದ ಮೂವಿ ಇರ್ಲಿ, ಒಂದೇ ತರದ ಸ್ಟೋರಿ ಆಗ್ಲಿ, ಅದಕ್ಕೆ ಬಿಟ್ಟು ಅದಕ್ಕೆ ನಾವು ವಿಭಿನ್ನವಾಗಿ ಏನ್ ಮಾಡ್ಬೋದು ಅಂತ ಹೇಳೋದನ್ನ ನಮ್ಮ ಶ್ರೇಯಸ್ ಬ್ರೋ ಅವರು ಪ್ರೂವ್ ಮಾಡ್ಬಿಟ್ಟಿದ್ದಾರೆ 1.5 ಮೂವಿನಲ್ಲಿ. ಒಂದೇಳೆ ಸ್ಟೋರಿ ಕೇಳಿದ್ರೇನೆ ಬಿದ್ದು ಬಿದ್ದು ನಗ್ಬೇಕು, ಹಾಗೆ ಎಷ್ಟೊಂದು ಇನ್ಪುಟ್ಸ್ ಇದೆ. ಏನಂತ ಹೇಳಿದ್ರೆ, ಒಬ್ಬ ಗಂಡು ಮಗನ್ಗೂ ಒಂದು ಫೀಲಿಂಗ್ಸ್ ಇರುತ್ತೆ, ಆ ಗಂಡು ಹುಡುಗಂದು ಅದ್ ಏನಿದೆ ಫೀಲಿಂಗ್ಸ್ ಒಳಗಡೆ ಇರೋದು, ಅದ್ರದ್ದು ಯಾರಾದ್ರೂ ಓಪನ್ ಆಗಿ ಮಾತಾಡ್ತಿರುವಂತಹ ಒಂದು ಹೇಳ್ಬೇಕಂದ್ರೆ ಮುಂಚೆ ಕಾಶಿನಾಥ್ ಸರ್ ಅವರೆಲ್ಲ ಆ ತರ ಒಂದು ಎಕ್ಸ್ಪೆರಿಮೆಂಟೇಷನ್ ಮಾಡ್ತಾ ಇದ್ರು. ಅದಾದ್ಮೇಲೆ ತುಂಬಾ ಕಮ್ಮಿ ಆಗಿತ್ತು. ಅದನ್ನ ಈ ಮೂವಿಯಲ್ಲಿ ಮಾಡ್ತಿದ್ದಾರೆ 1.5 and I'm very blessed and honored to be with Shreyas bro. 10 ವರ್ಷಕ್ಕಿಂತ ಜಾಸ್ತಿ ಇಬ್ರು ಗೊತ್ತಿರೋದ್ರಿಂದ ಅಣ್ಣ ಅಣ್ಣ ತರನೇ ಹೇಳ್ಬೇಕು. ಅಂಡ್ ಅಫ್ಕೋರ್ಸ್ ನಮ್ಮ ಚರಣ್ ಸರ್ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಹೀಗೆ 100 ಕಾಲ ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ಗೆ, ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗೆ ಹೀಗೆ ಬೆಂಬಲಿಸ್ತಾ ಇರಿ ಸರ್. ನಿಮ್ಮ ಏನಂತಾರೆ ಪ್ರೊಡ್ಯೂಸರ್ ಅನ್ನೋರು ಒಂದು ಅನ್ನದಾತರು, ನೀವು ಹಾಕೋ ಏನಂತಾರೆ ಊಟ ಎಲ್ಲ ಮೋಸ್ಟ್ ಆಫ್ the technicians ಇರಲಿ, ಆಕ್ಟರ್ಸ್ ಇರಲಿ, ನಾವೆಲ್ಲ ತಿಂತೀವಿ. ಸೊ ಮಚ್ ಲವ್, ಎಷ್ಟು ಧನ್ಯವಾದ, ಹುಚ್ಚು ಪ್ರೀತಿ ನಿಮ್ಗೆ. ಸೊ ಗೈಸ್, ಈ ಹಾಡು ಕೂಡ ಬಂದು ಒಂದ್ ಸ್ವಲ್ಪ ವಿಭಿನ್ನವಾಗಿದೆ ಅಂಡ್ ಫನಿ ಎಲಿಮೆಂಟ್ ಅಫ್ಕೋರ್ಸ್ ಇದ್ದೇ ಇರುತ್ತೆ, ಯಾಕಂತ ಅಂದ್ರೆ ಹಾಸ್ಯವಿದ್ರೆ ಲಾಸ್ಯ. ಸೊ ಮಣಿಕಾಂತ್ ಕದ್ರಿ ಸರ್ದು ನಾನು ತುಂಬಾ ಸಾಂಗ್ಸ್ ನ ಕೇಳ್ಕೊಂಡು ಬೆಳೆದಿರೋದು. ಅವರ ಮ್ಯೂಸಿಕ್ ಅಲ್ಲಿ ಒಂದು ನನ್ಗೊಂದು ಚಿಕ್ಕ ಒಂದು ಏನಂತಾರೆ ಒಂದು ತುಣುಕು ಹಾಡೋದಕ್ಕೆ ಸಿಕ್ಕಿದೆ ಅಂತ ಹೇಳೋದು ಒಂದು ತುಂಬಾ ಖುಷಿ. ಅಂಡ್ ಅದು ಈ ತರ ಕಾನ್ಸೆಪ್ಟ್ ಅಲ್ಲಿ. So thank you, thank you so much, thank you sir, thank you, thank you Shreyas ಭಯ್ಯ. ಓಕೆ, ಖಂಡಿತ. ಈ ಚಿತ್ರದ 1.5 ಹಾಡ್ದು ಒಂದು 4 ಲೈನ್ ಹಾಡ್ತೀನಿ, ಎರಡೇ ಲೈನ್ ಹಾಡ್ತೀನಿ. ಎಲ್ಲರೂ ಚೆನ್ನಾಗಿ ನಡ್ಕೊಳ್ಳಿ, ತಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಿ, ತಮ್ಮನ್ನು ಔಟ್ ಆಫ್ ಕಂಟ್ರೋಲ್ ಹೋದರೆ ಲೈಫ್ ಇಲ್ಲ ಇದು ತಿಳ್ಕೊಳ್ಳಿ. ಬಾಸು ದೊಡ್ಡವರಾದಾಗ ಗಲಿ ಬಿಲಿ, ಬೇಸಿಗೆ ಕಾಲದಲ್ಲೂ ಚಳಿ ಚಳಿ, ಮೈ ತುಂಬಲ ಜಾಸ್ತಿ ಆಯ್ತು ಎಂದರೆ ಬಾಗಿಲು ಹಾಕಿಕೊಂಡು ಉಜ್ಜಿಕೊಳ್ಳಿ ಕೈ. So much love, much love, thank you, thank you.
ನಮ್ಮ DOP sir R Devendra.
ನಮಸ್ಕಾರ. ನಿರ್ದೇಶಕರ ಜೊತೆ ಇದು ಎರಡನೇ ಚಿತ್ರ ನಾನು ಮಾಡ್ತಾ ಇರೋದು. ಸೊ ಮೊದಲನೇ ಚಿತ್ರ ಒಂಥರ ಮಾಡಿದ್ವಿ, ಇದು ಇನ್ನೊಂಥರ ಮಾಡಬೇಕು ಅಂತ ಸರಿ, ನಾವು ಎಲ್ಲರೂ ಟ್ರೈ ಮಾಡಿ ವಿಚಿತ್ರ ಮಾಡೋಣ ಅಂತ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ನಿರ್ಮಾಪಕರು ಬಹಳ ಸಪೋರ್ಟ್ ಮಾಡಿ ನಮ್ಗೆ
ಎಲ್ಲರಿಗೂ ಕೆಂಪೇಗೌಡ ಜಯಂತಿ ಶುಭಾಶಯಗಳು. Wish you many more happy returns of the day, Charan sir. Thank you. Darling ಮಾತಾಡೋದಕ್ಕೆ ಸೆಕೆಂಡ್ ಲೀಡಾಗಿ ಅವಕಾಶ ಕೊಟ್ಟಿದ್ದಕ್ಕೆ, ನನಗೆ ಒಳ್ಳೆ ಸಾಂಗ್ ಕೊಟ್ಟಿದ್ದಕ್ಕೆ thank you sir.
ಇದರಲ್ಲಿ ಅನಂತ್ ಅವರು ಒಂದು ಹಾಡು ಹಾಡಿದ್ದಾರೆ, ಅದನ್ನು ಕೇಳಿಸ್ತೀವಿ ಮತ್ತೆ.
ಇವಾಗ ಕೇಳಿಸ್ಕೊಂಡು ಸ್ಪೀಕರ್ ಕೇಳಿಸ್ಕೊಂಡು. Thank you very much ಸಾಂಗ್ಗೆ support ಮಾಡಿದ್ದಕ್ಕೆ thank you.
ನನ್ನ ಸಹಪಾಠಿಗಳು ಎಲ್ಲರಿಗೂ ನನ್ನ ವಂದನೆಗಳು. ಮೊದಲನೇದಾಗಿ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಿನಿಮಾ ಮಾಡೋದಕ್ಕೆ, ಪ್ರೊಡ್ಯೂಸ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂತ ಶ್ರೇಯಸ್ಗೆ ನಾನು ತುಂಬ ಧನ್ಯವಾದಗಳು ಇಷ್ಟಪಡ್ತೀನಿ. ಯಾಕಂದರೆ ಡೇವಿಡ್ ಅನ್ನೋ ಒಂದು ಸಿನಿಮಾ ಜುಲೈ 23 ರಿಲೀಸ್ ಆಯಿತು, 2023, ಅಂದರೆ ಹೋದ ವರ್ಷ. ಸೊ ಸಿನಿಮಾ ಬಂದು ನೋಡು ಅಂತ ಕರೆದ. ಸೊ ನಮ್ಮ ಮನೆಯಲ್ಲೇ, ನಾನು ಗಾಂಧಿನಗರದ ಹುಡುಗ, ಇದೇನು ಬಂದೇ ಒಂದು ಮಚ್ಚ 5 ನಿಮಿಷ. ಸೊ ಸಿನಿಮಾ ನೋಡಿದೆ. ನಾನು ಊಹೆನೂ ಮಾಡೋಕ್ಕಾಗಿಲ್ಲ ಶ್ರೇಯಸ್ ಈ ಥರ ಒಂದು ಸಿನಿಮಾ ಮಾಡಿದಾನ ಅಂತ. And it was amazing concept. So ಯಾವುದೋ ಒಂದು ಕಾನ್ಸೆಪ್ಟ್ ಇದ್ರೆ ಹೇಳು ಶ್ರೇಯಸ್, ಮಾಡೋಣ ಅಂತ ನಾವು ಹೇಳಿದೆ. ಸರಿ, ಹಿಂಗೆ ಸಾಯಂಕಾಲ ಸಿಗೋಣ, ಎಲ್ಲ ಒಂದು ಕಾಫಿ ಶಾಪಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ ಕತೆ ಹೇಳಿದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಕತೆ ಕೇಳಿದ ತಕ್ಷಣನೇ ನಮ್ಮ ಮನೆ ಕರ್ಕೊಂಡೋಗಿ ಲಾಕರ್ ತೆಗೆದು 50,000 ರೂಪಾಯಿ ಕೊಟ್ಟು ಅವ್ನಿಗೆ ಅಡ್ವಾನ್ಸ್, ಈ ಸಿನಿಮಾ ನಾನೇ ಮಾಡೋದು ಅಂತ ನಾನು ಹತ್ರ ಪ್ರಾಮಿಸ್ ಮಾಡಿದೆ. ಪ್ಲಸ್ ಈ ಕತೆ ಹೇಳಿದಾಗ ನನಗೆ ಕಾಣಿಸಿದ್ದು ನಿಧಿ. ನಮ್ಮ ಅಪ್ಪ ಯಾವ ಒಂದು ಸ್ಟೋರಿ ಹೇಳ್ತಾರೆ, ಅಪ್ಪ ಮಗ ಇಬ್ರು ಇದ್ರಂತೆ. ಸೊ ಒಂದು ತುಪ್ಪದ ವ್ಯಾಪಾರ. ಸಡನ್ ಆಗಿ ಏನೋ ಒಂದು ಸಾಯಂಕಾಲ ಅವ್ರ ಮಗ ತುಪ್ಪ ಬಿಡಿಸ್ಕೊಂಡ್ಬಿಟ್ಟಿದ್ರು. ಸೊ ಎಲ್ಲರೂ ಬಂದು ಅವ್ರ ಅಪ್ಪನಿಗೆ, ನಿಮ್ಮ ಮಗ ತುಪ್ಪ ಬಿಡಿಸ್ಕೊಂಡು ಹೇಳ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅವ್ರ ಅಪ್ಪ ಶಾಕ್ ಆಗ್ಬಿಟ್ಟಂತೆ, ಏನಿದು ತುಪ್ಪ ಬಿಡಿಸ್ಕೊಂಡು ಹೇಳ್ತಾ, ನನ್ನ ಮಗ ಅಂತ ಬರೀ ಒಂದು ತುಪ್ಪ ವಿಷಯಕ್ಕೆ ಅಳಲ್ಲ ಅಂತ. ಸರಿ, ಏನಾಯ್ತು ಮಗನೇ ಅಂತಂದ್ರೆ, ಸೈಡ್ ಅಪ್ಪ ನಿಧಿ ಕಾಣಿಸ್ತಾ ಅಂತ. ಏ ಶಾಕ್ ಆಗ್ಬಿಟ್ಟೆ, ಏನೋ ಸುಳ್ಳು ಹೇಳ್ತಾ ಇದ್ದಾರೆ. ಇಲ್ಲಪ್ಪ, ನನ್ನ ಮಾತ್ರ ಕಾಣಿಸ್ತಾ. ಸೊ ರಾತ್ರಿ ಒಂದು ಎಲ್ಲರೂ ಮಲಗಿದ ಮೇಲೆ ಬಂದು ಹೇಗೆ ತೆಗೆದು ನೋಡ್ರಿ ನಿಧಿ. ಸೊ ಅದರ ಈ ಸಿನಿಮಾದ ನಿಧಿ ನನ್ನ ಹತ್ರ ಕಾಣಿಸ್ತು. ಅದರಿಂದ ನಾನು ಇಂಪನ ಅವ್ರಿಗೆ, ಸಂತೋಷ್ ಅವ್ರಿಗೆ, ಅರ್ಪಿತ್ ಅವ್ರಿಗೆ, ಇವ್ರಿಗೆಲ್ಲರಿಗೂ ಈ ನಿಧಿ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತ ನಾವು ಹೇಳಿ ಇನ್ವೆಸ್ಟ್ ಮಾಡಿದ್ವಿ. ಸೊ ಒಂದು ಬ್ಯೂಟಿಫುಲ್ ಸಬ್ಜೆಕ್ಟು. ನೀವೆಲ್ಲರೂ ಇಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಎಲ್ಲ ನಮ್ಮ ಕರ್ನಾಟಕ ಜನತೆ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಬೇಕು ಅಂತ ನೀವು ಎಲ್ಲ ಪ್ರತಿಯೊಂದು ಜನರಿಗೆ ಈ ಒಂದು ಮೆಸೇಜ್ ತಲುಪಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Once again thank you so much ನೀವೆಲ್ಲ ಬಂದಿದ್ದಕ್ಕೆ. And please enjoy.
Handsome, super talented director cum actor cum co-producer, ನಮ್ಮ Shreyas sir, and very smart businessman, shrewd businessman, brother, producer Charan sir, entire team ಸೇರಿ ಫುಲ್ ಆಗಿ ಪ್ರಾಡಕ್ಟ್ ಮಾಡಿದ್ದಾರೆ. ಸೊ ಈ ಪ್ರಾಡಕ್ಟ್ ಮೇಲೆ ನಿಮ್ಗೆಲ್ರಿಗೂ ನಂಬಿಕೆ ಇರಬೇಕು ಅಂತ ನಾವು ಕೇಳ್ಕೊತೀವಿ. ನಿಮ್ದೆಲ್ಲರದ್ದು ಸಪೋರ್ಟ್, ಬ್ಲೆಸ್ಸಿಂಗ್ಸ್ ನಮಗೆ ಬೇಕು. ಸೊ ಈ ಟೈಮಲ್ಲಿ ನಾನು ಎಂಟೈರ್ ಟೀಮ್ ಪರವಾಗಿ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Because family ಇಲ್ಲ ಅಂದ್ರೆ ನಾವಿಲ್ಲ. ಸೊ ಫ್ಯಾಮಿಲಿ ಮೇನ್ ಸಪೋರ್ಟ್ ನಮ್ಗೆಲ್ರಿಗೂ ಕೂಡ. ಸೊ ಎಲ್ರಿಗೂ thanks ಹೇಳ್ತಾರೆ, ಬಟ್ ನಾನಿವಾಗ ಫ್ಯಾಮಿಲಿ ಮೆಂಬರ್ಸ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ನನ್ನ ಟೀಮ್ ಮೆಂಬರ್ಸ್, ಫ್ಯಾಮಿಲಿ ಮೆಂಬರ್ಸ್ ತುಂಬ thanks. So ಈ ಪ್ರಾಡಕ್ಟ್ಗೆ ಒಂದು ವಿಭಿನ್ನವಾದಂಥ ಪ್ರಾಡಕ್ಟ್ನ ನಮ್ಮ ಸರ್ ಅವರು ನಮಗೆ ರೆಡಿ ಮಾಡಿಕೊಟ್ಟಿದ್ದಾರೆ, ಶ್ರೇಯಸ್ ಸರ್. ಸೊ ಅವ್ರ ವಿಷನ್ಸು, ಅವ್ರು ಏನೇನು ಅನ್ಕೊಂಡ್ರೆ ಹೆಂಗ್ ಮಾಡಬೇಕು ಅಂತ ಅವ್ರು ಕಲ್ಪನೆ ಮಾಡ್ಕೊಂಡಿದ್ರು, ಅದು ರಿಯಾಲಿಟಿ ಬರೋಕ್ಕೆ ನಮ್ಮ ಪ್ರೊಡ್ಯೂಸರ್ ಚರಣ್ ಸರ್ ಅವರು ಸಪೋರ್ಟ್ ಆಗಿ ನಿಂತಿದ್ದಾರೆ. ಸೊ ಇವ್ರ ಜೊತೆ ನಮಗೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ thanks. And ನಮ್ಮ ಮಣಿಕಂಠ ಕದ್ರಿ ಸರ್ ಒಳ್ಳೆ ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮೋಹನ್ ಸರ್ ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ನಮ್ಮ ಟೆಕ್ನಿಷಿಯನ್ಸ್, ಸಿನಿಮಾಟೋಗ್ರಫರ್ ದೇವಣ್ಣ ಸರ್, ಸೊ ಯಾವ ಯಾವ ಬ್ಲಾಕ್ ನಂಗೆ ಹಿಂಗೆ ಬೇಕು, ಹಿಂಗೆ ಬೇಕು ಅಂತ ಡೈರೆಕ್ಟರ್ ಸರ್ ಅವ್ರು ಹಂಗೆ ಚಿತ್ರೀಕರಣ ಮಾಡಿದ್ದಾರೆ. ತುಂಬಾ thanks. ಎಲ್ಲ assistant directors, associate directors and ಎಲ್ಲ ಅಡಿಯರಿಗೆ ತುಂಬಾ thanks. Thank you so much for being so supportive. Thank you.
Thank you so much. ಈಗ ಬಂದ್ಬಿಡಿ. ಈ ಮಾತು ತಾವು ನಿಮ್ಗೆ.